ಹಾಯ್ ಫ್ರೆಂಡ್, ಹಲೋ. ಬನ್ನಿ, ಇವತ್ತು ನಾನು ಬೆಳಗಿನ ತಿಂಡಿಗೆ ಒಂದು ಚಟ್ನಿ ಮಾಡ್ತಿದ್ದೀನಿ, ದೋಸೆ ಮಾಡ್ತಿದ್ದೀನಿ, ಗೋಧಿ ಹಿಟ್ಟಿನ ದೋಸೆ. ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಕಡಲೆಬೀಜ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಒಂದೇ ಒಂದು ಬೆಳ್ಳುಳ್ಳಿ ಇಲ್ಲಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಐದು ಒಣಮೆಣಸು, ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಎಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅಂದರೆ ಒಂದು ಟೇಬಲ್ ಸ್ಪೂನು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ಎಲ್ಲ ಕೊಬ್ಬರಿ ತುರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಹದಿನೈದು ನಿಮಿಷದಲ್ಲಿ ತಿಂಡಿ ಮಾಡ್ಕೋಬೋದು ನಾವು, ಬೇಗನೆ ಮಾಡ್ಕೋಬೋದು. ಬನ್ನಿ ಈಗ ಏನು ಮಾಡೋಣ, ಒಂದು ಬಾಣಲೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಏನು ಹಾಕೋದು ಬೇಡ, ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಕಡಲೆಬೇಳೆ, ಕಡಲೆ ಬೀಜ, ಹಾಗೆ ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ ಎಲ್ಲ. ಚೆನ್ನಾಗಿ ಹುರ್ಕೊಂಡು ಈಗ ಒಣಮೆಣ್ಸು ಹಾಕಿ, ನಿಮಗೆ ಕೆಂಪು ಕೆಂಪಗಾಗಬೇಕು ಅಂದರೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಈಗ ಹುಣಸೆಹಣ್ಣು ಹಾಕ್ಕೊಳ್ಳಿ. ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಹುರಿರಿ. ಕೆಂಪಗಾರೋವರೆಗೂ ಹುರಿದು ಅದ್ರ ಜೊತೆಯೇ ಸ್ವಲ್ಪ ಕೊಬ್ಬರಿ ಒಂದು ಟೇಬಲ್ ಸ್ಪೂನ್ ತುರಿದಿಟ್ಕೊಂಡಿರೋದನ್ನು ಹಾಕಿ ಸ್ಟವ್ ಆಫ್ ಮಾಡಿ. ಶುಂಠಿನೂ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಡಿ, ತಣ್ಣಗಾಗಕ್ಕೆ ಬಿಡಿ. ಈಗ ನಾವು ಒಂದು ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಚಟ್ನಿ ಮಾಡ್ಕೊಂಡು ರುಬ್ಕೊಂಬರೋಣ ಚಟ್ನಿನ. ನೋಡಿ, ರುಬ್ಬಿ ನಾನು ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಗೋಧಿ ದೋಸೆಗೆ ಹಿಟ್ಟು ಕಲಿಸ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಚಿರೋಟಿ ರವೆ ಹಾಕ್ಕೋತಾ ಇದ್ದೀನಿ, ಮತ್ತು ಹಾಗೆ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಮತ್ತು ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ನೀರು ಎಷ್ಟು ಹಿಡಿಸುತ್ತೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ಇದನ್ನು ಚೆನ್ನಾಗಿ ಕಲಿಸ್ಕೊಂಬರೋಣ. ನೋಡಿ, ಇವಾಗ ಕಲಸಿದ್ದಾಗಿದೆ. ಇನ್ನು ಸ್ವಲ್ಪ ಗಟ್ಟಿ ಅನಿಸುತ್ತೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಾನು ಎರಡು ಗ್ಲಾಸ್ ನೀರು ತೊಗೊಂಡಿದ್ದೆ. ಎರಡು ಗ್ಲಾಸಲ್ಲಿ ಈಗ ಇಷ್ಟೇ ನೀರು ಉಳಿದಿರೋದು ನೋಡಿ. ಇದಕ್ಕಷ್ಟು ನೀರು ಹಿಡ್ದಿದೆ, ಬೇಕಾಗುತ್ತೆ. ಇದು ಒಂದು ಆರರಿಂದ ಏಳು ದೋಸೆ ಆಗುತ್ತೆ. ನೋಡಿ, ಇವಾಗ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ, ಹೆಂಚು ಕಾಯ್ದಿದೆ. ಬನ್ನಿ, ಯಾವಾಗಲೇ ಕಲಸಿ ಆವಾಗಲೇ ಮಾಡ್ಬೋದು. ಸೋಡಾನೂ ಬೇಡ, ಏನು ಬೇಡ, ಇದಕ್ಕೆ ಏನೂ ಬೇಕಾಗಿಲ್ಲ, ಚೆನ್ನಾಗಿ ಬರುತ್ತೆ. ಹೆಂಚು ಕಾಯ್ದಿದೆ. ನಾನು ಒಂದು ಕುಂಬಳಕಾಯಿ ತೊಟ್ಟಿಟ್ಕೊಂಡಿದ್ದೀನಿ, ಅದರಲ್ಲಿ ಚೆನ್ನಾಗಿ ಉಜ್ಜಿ ದೋಸೆ ಮಾಡೋದು ತುಂಬ ಚೆನ್ನಾಗಿ ಎದ್ದೊಳುತ್ತೆ. ಕಬ್ಬಿಣದ ಹೆಂಚಲ್ವ ಇದು, ಆದ್ದರಿಂದ ನಾನ್ ಸ್ಟಿಕ್ ಆದರೆ ಏನು ಬೇಡ, ಹಾಗೆ ಅದೇ ಬಂದ್ಬಿಡುತ್ತೆ ಚೆನ್ನಾಗಿ ದೋಸೆ. ಇದು ಕಬ್ಬಿಣದ ಹೆಂಚು ನೋಡಿ, ದೋಸೆ ಹಾಕ್ತಾಯಿದ್ದೀನಿ, ಹೆಂಚು ಕಾಯ್ದಿದೆ. ಈಗ ನೀವು ದೋಸೆ ಹಾಕಾದ್ಮೇಲೆ ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ.
ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಮುಚ್ಚಳ ಮುಚ್ಚಿ ಬೇಯಿಸಿ, ಮೇಲೊಂದು ಮುಚ್ಚಳ ಮುಚ್ಚಿ ಬೇಯಿಸಿ. ಈಗ ಬೆಂದಿದೆಯಾ ನೋಡೋಣ ಬನ್ನಿ ದೋಸೆ. ಈಗ ಮತ್ತೆ ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ. ಉಲ್ಟಾ ಮಾಡಿ ಉಲ್ಟಾ ಮಾಡಿ ಬೇಯಿಸ್ಕೊಂಡು ಸ್ವಲ್ಪ ಆ ಕಡೆ ಇಟ್ಕೊಂಡಿದೆ, ಸ್ವಲ್ಪ ನಿಧಾನಕ್ಕೆ ಬಿಡಿಸ್ಕೊಳ್ಳಿ, ಬರುತ್ತೆ ನೋಡಿ. ಬಂತು ದೋಸೆ ಚೆನ್ನಾಗಿ. ಓಕೆ, ಬಾಯ್, ಧನ್ಯವಾದಗಳು.